ಹಾಯ್ ಸ್ನೇಹಿತರೆ, welcome to my channel. ಈ ವಿಡಿಯೋದಲ್ಲಿ top 10 Breaking News ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಎಲ್ಲದಕ್ಕಿಂತ ಮುಂಚಿತವಾಗಿ ಕಾಂಗ್ರೆಸ್ನ 5 ಗ್ಯಾರಂಟಿ ಸ್ಕೀಮುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆ ಮೂಲಕ ಮಹಿಳೆಯರಿಗೆ 2000 ರೂಪಾಯಿ ಕೊಡಲಾಗುವುದು. ಹಾಗಾದರೆ ಮಹಿಳೆಯರು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಂಬುದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮತ್ತೆ ಇನ್ನೊಂದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ಮೂಲಕ ಮಹಿಳೆಯರು KSRTC ಮತ್ತು BMTC ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು. ಹಾಗಾದರೆ ಈ ಸೌಲಭ್ಯ ಪಡೆದುಕೊಳ್ಳೋದಕ್ಕೆ ಮಹಿಳೆಯರು ಹೇಗೆ ಅರ್ಜಿ ಸಲ್ಲಿಸಬೇಕು? ಮತ್ತೆ ಇನ್ನೊಂದು ಅನ್ನಭಾಗ್ಯ ಯೋಜನೆ. ಈ ಯೋಜನೆಯ ಮೂಲಕ ನೀವು 10 kg ಉಚಿತವಾಗಿ ಅಕ್ಕಿಯನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಈ ಸೌಲಭ್ಯವನ್ನು ಪಡೆದುಕೊಳ್ಳೋದಕ್ಕೆ BPL, APL ration card ಇದ್ದವರು ಏನು ಮಾಡಬೇಕು? ಇನ್ನೊಂದು ಗೃಹ ಜ್ಯೋತಿ ಯೋಜನೆ. ಈ ಯೋಜನೆಯ ಮೂಲಕ ಎಲ್ಲರಿಗೂ ಕರೆಂಟ್ ಫ್ರೀ, ಅಂದ್ರೆ 200 ಯೂನಿಟ್ ಕರೆಂಟ್ ಫ್ರೀ ಇರುತ್ತೆ. ಇದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇನ್ನೊಂದು ಯುವ ನಿಧಿ ಯೋಜನೆ. ಈ ಯೋಜನೆಯ ಮೂಲಕ ಡಿಗ್ರಿ ಮತ್ತು ಡಿಪ್ಲೊಮಾ ಓದಿರೋಂಥವ್ರಿಗೆ 3000 ಮತ್ತು 1500 ರೂಪಾಯಿ ಕೊಡಲಾಗುವುದು. ಈ ಸೌಲಭ್ಯ ಕೂಡ ನೀವು ಹೇಗೆ ಪಡೆದುಕೊಳ್ಳಬೇಕು, ಇದಕ್ಕೆ ಟರ್ಮ್ಸ್ ಅಂಡ್ ಕಂಡೀಷನ್ ಏನಿದೆ ಎಂಬುದರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಇನ್ನೊಂದು PAN card ಮತ್ತು Aadahr card ಇದ್ದವರಿಗೆ ಹೊಸ ಅಪ್ಡೇಟ್. ಮತ್ತೆ ರೈತರಿಗೆ PM Kisan 14ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನು Aadahr card ಹೊಸ ಅಪ್ಡೇಟ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಮತ್ತೆ ಇವತ್ತು ಎಲ್ಲೆಲ್ಲಿ ಮಳೆ ಬರಲಿದೆ, ಈ ಎಲ್ಲ ಪಾಯಿಂಟ್ಸ್ ಬಗ್ಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಈಗ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋಗೆ ಲೈಕ್ ಮಾಡಲು ಮಾತ್ರ ಮರೆಯಬೇಡಿ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿಯೊಂದು ಕುಟುಂಬದ ಯಜಮಾನಿಗೆ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು 2000 ರೂಪಾಯಿ. ಹಾಗಾದರೆ ಈ 2000 ರೂಪಾಯಿ ಸೌಲಭ್ಯ ನೀವು ಪಡೆದುಕೊಳ್ಳಬೇಕೆಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು, ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು? ಈ ಗೃಹಲಕ್ಷ್ಮಿ ಯೋಜನೆಯನ್ನ ಆಗಸ್ಟ್ 15ರಿಂದ ಜಾರಿಗೊಳಿಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದರು. ಹೌದು ಸ್ನೇಹಿತರೆ, ಆಗಸ್ಟ್ 15ನೇ ತಾರೀಕಿಂದ ಈ ಗೃಹಲಕ್ಷ್ಮಿ ಯೋಜನೆ ನಮ್ಮ ರಾಜ್ಯದಲ್ಲಿ ಜಾರಿ ಮಾಡಲಾಗುವುದು. ಈ ಯೋಜನೆಯ ಮೂಲಕ ನೀವು ಪ್ರತಿ ತಿಂಗಳು 2000 ರೂಪಾಯಿ ಪಡೆದುಕೊಳ್ಳಬಹುದು. ಹಾಗಾದರೆ ಈ ಸೌಲಭ್ಯ ಪಡೆದುಕೊಳ್ಳೋದಕ್ಕೆ ನಿಮ್ಮ ಹತ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತದೆ? ಮುಖ್ಯವಾಗಿ ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು ಮತ್ತು Aadahr card ಇರಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ Aadahr card link ಆಗಿರಬೇಕು ಮತ್ತು ನಿಮ್ದು BPL, APL ration card ಯಾವುದಾದ್ರೂ ಒಂದಿರಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತದೆ. ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಯಾವತ್ತಿಂದ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂದ್ರೆ ಜೂನ್ 15ರಿಂದ ಜುಲೈ 15ರ ಒಳಗೆ ಅರ್ಜಿ ಸಲ್ಲಿಸಬೇಕು. ಅಂದ್ರೆ ನೀವು ಜೂನ್ 15ರಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು. ನಿಮಗೆ ಒಂದು ತಿಂಗಳು ಟೈಮ್ ಇರುತ್ತೆ. ಜೂನ್ 15ರಿಂದ ಜುಲೈ 15ರವರೆಗೂ ನಿಮಗೆ ಟೈಮ್ ಇರುತ್ತೆ. ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೆ ಜುಲೈ 15ರಿಂದ ಆಗಸ್ಟ್ 15ರ ಒಳಗೆ ಅರ್ಜಿಗಳನ್ನು ಪರಿಶೀಲಿಸಿ, ಅಂದ್ರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ವ ಆನ್ಲೈನಲ್ಲಿ, ಮತ್ತೆ ಅವ್ರಿಗೆ ಒಂದು ತಿಂಗಳು ಟೈಮ್ ಬೇಕಾಗುತ್ತೆ. ಆಗಸ್ಟ್ 15ರವರೆಗೂ ನಿಮ್ಮ ಅಪ್ಲಿಕೇಶನ್ಸ್, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆಯಾ ಇಲ್ವಾ ಅನ್ನೋದೆಲ್ಲ ಚೆಕ್ ಮಾಡಿ ನಿಮ್ಗೆ ಆಗಸ್ಟ್ 15ರಿಂದ 2000 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕಲಾಗುವುದು. ನೀವು ಏನು ಅಪ್ಲಿಕೇಶನ್ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿರ್ತೀರಲ್ವಾ, ಅದೆಲ್ಲ ಕರೆಕ್ಟ್ ಇದೆಯೋ ಇಲ್ವಾ ಅಂತ ಪರಿಶೀಲನೆ ಮಾಡಿ ಒಂದು ತಿಂಗಳ ನಂತರ ನಿಮ್ಮ ಅಕೌಂಟ್ಗೆ 2000 ರೂಪಾಯಿ ಹಾಕ್ತಾರೆ. ಓಕೆ ಸ್ನೇಹಿತರೆ, ಈಗ ಜೂನ್ 15ನೇ ತಾರೀಕಿಂದ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಮುಖ್ಯವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ Aadahr card link ಆಗಿರಬೇಕು. ಹಾಗೆ ಆನ್ಲೈನ್ ಅಲ್ಲಿ ಹೇಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೇಕು ಎಂಬುದ್ರ ಬಗ್ಗೆ ಕೂಡ ಅವರು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಬಿಟ್ಟಾಗ ಆನ್ಲೈನ್ ಅಲ್ಲಿ ಹೇಗೆ ನೀವು ಅರ್ಜಿ ಸಲ್ಲಿಸಬೇಕು ಎಂಬುದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ ತಿಳಿಸುತ್ತೇನೆ. ನೀವು ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ Aadahr card link ಆಗಿಲ್ಲ ಅಂದ್ರೆ ನೀವು ಮೊದಲು ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳಿ. ಇನ್ನೊಂದು ಗೃಹ ಜ್ಯೋತಿ ಯೋಜನೆ. ಈ ಗೃಹ ಜ್ಯೋತಿ ಯೋಜನೆ ಮೂಲಕ ನಿಮಗೆ current free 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 free. ಹಾಗಾದರೆ ಈ ಗೃಹ ಜ್ಯೋತಿ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳೋದಕ್ಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿದೆ? ಮೊದಲು ಈ ಗೃಹ ಜ್ಯೋತಿ ಯೋಜನೆಯ ಮೂಲಕ ನೀವು ಎಷ್ಟು ಯೂನಿಟ್ ವರೆಗೂ ಕರೆಂಟ್ ಫ್ರೀ ಆಗಿ ಯೂಸ್ ಮಾಡಬಹುದು, ಎಷ್ಟು ಯೂನಿಟ್ಗೆ ನಿಮಗೆ ಫ್ರೀ ಕೊಟ್ಟಿದ್ದಾರೆ, ಎಷ್ಟು ಯೂನಿಟ್ಗೆ ನೀವು ಕರೆಂಟ್ ಬಿಲ್ ಕಟ್ಟಂಗಿಲ್ಲ ಅಂದ್ರೆ ಕೇವಲ 200 ಯೂನಿಟ್ ಮಾತ್ರ ನೀವು ಯೂಸ್ ಮಾಡಬೇಕು. 200 ಯೂನಿಟ್ಗಿನ್ನ ಹೆಚ್ಚಾಗಿ ನೀವು ಯೂಸ್ ಮಾಡಿದ್ರೆ ಆಗ ನೀವೇ ಕರೆಂಟ್ ಬಿಲ್ ಫುಲ್ ಕಟ್ಟಬೇಕಾಗುತ್ತೆ. ನೀವು 200 ಯೂನಿಟ್ಗಿನ್ನ ಒಳಗಡೆ ಯೂಸ್ ಮಾಡಿರ್ಬೇಕು, ಅಂತವರಿಗೆ ಮಾತ್ರ ಕರೆಂಟ್ ಬಿಲ್ಲು ಫ್ರೀ ಇರುತ್ತೆ. ಈ ಗೃಹ ಜ್ಯೋತಿ ಯೋಜನೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಜುಲೈ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಜುಲೈ 1ನೇ ತಾರೀಕಿಂದ ಆಗಸ್ಟ್ ತಿಂಗಳವರೆಗೂ ನೀವು ಏನ್ ಕರೆಂಟ್ ಯೂಸ್ ಮಾಡಿರ್ತೀರಲ್ವಾ, ಆ ಕರೆಂಟ್ ಬಿಲ್ ನೀವು ಕಟ್ಟಂಗಿಲ್ಲ. ಅಂದ್ರೆ ಇಲ್ಲಿ ಕಂಡೀಷನ್ಸ್ ಇದೆ, 200 ಯೂನಿಟ್ ಮಾತ್ರ ನೀವು ಯೂಸ್ ಮಾಡಿರ್ಬೇಕು. ಈ 200 ಯೂನಿಟ್ಗಿನ್ನ ಹೆಚ್ಚಾಗಿ ಯೂಸ್ ಮಾಡಿದ್ರೆ ನೀವು ಕರೆಂಟ್ ಬಿಲ್ ಕಟ್ಕೊಬೇಕು, ಅಥವಾ 200 ಯೂನಿಟ್ ಒಳಗೆ ಯೂಸ್ ಮಾಡಿದ್ರೆ ಆಗ ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಈಗ ಏನು ಉಳಿದಿರುವ ಬಾಕಿ ಇರುತ್ತಲ್ಲ, ಇನ್ನು ಕರೆಂಟ್ ಬಿಲ್ ಕಟ್ಟಿರೋದಿಲ್ವಲ್ಲ, ಆ ಇಷ್ಟು ಕರೆಂಟ್ ಬಿಲ್ ನೀವು ಕಟ್ಟಬೇಕು. ಜುಲೈ 1ನೇ ತಾರೀಕಿದ್ದ ಮಾತ್ರ ಈ ಯೋಜನೆ ಜಾರಿಗೆ ಬರಲಿದೆ. ಅದರಲ್ಲಿ ನೀವು 200 ಯೂನಿಟ್ ಒಳಗೆ ಯೂಸ್ ಮಾಡಿರ್ಬೇಕು, ಅಂತವ್ರಿಗೆ ಮಾತ್ರ ಕರೆಂಟ್ ಬಿಲ್ಲು ಉಚಿತವಾಗಿರುತ್ತೆ. ಓಕೆ, ಇದು ಜುಲೈ 1ರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಗ್ಯಾರಂಟಿ ಸ್ಕೀಮ್ ಯಾವುದೆಂದರೆ ಅನ್ನಭಾಗ್ಯ ಯೋಜನೆ. ಈ ಯೋಜನೆಯ ಮೂಲಕ BPL ration card ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿ ವ್ಯಕ್ತಿಗೆ 10 kg ಅಕ್ಕಿ ಉಚಿತವಾಗಿ ಕೊಡಲಾಗುವುದು. ಓಕೆ, ಈ ಯೋಜನೆ ಜುಲೈ 1ನೇ ತಾರೀಕಿಂದ ಜಾರಿಗೆ ಬರಲಾಗುವುದು. ಅಂದ್ರೆ ನಿಮ್ಮ ಹತ್ರ BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇರಬೇಕು. ಪ್ರತಿಯೊಬ್ಬ ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ 10 kg ಕೊಡಲಾಗುವುದು. ಈಗ ನಿಮ್ಗೆ ರಾಜ್ಯ ಸರ್ಕಾರದಿಂದ 10 kg ಅಕ್ಕಿ ಒಬ್ಬ ವ್ಯಕ್ತಿಗೆ, ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ 5 kg ಬರುತ್ತಲ್ಲ, ಟೋಟಲ್ ಒಬ್ಬ ವ್ಯಕ್ತಿಗೆ 15 kg ಬರುತ್ತೆ ತಿಂಗಳಿಗೆ. ಒಬ್ಬ ವ್ಯಕ್ತಿಗೆ 15 kg ಅಕ್ಕಿ ಬರುತ್ತೆ. ರಾಜ್ಯ ಸರ್ಕಾರದ್ದು 10 kg ಅಕ್ಕಿ, ಕೇಂದ್ರ ಸರ್ಕಾರದ 5 kg ಅಕ್ಕಿ. ಈ ಅನ್ನಭಾಗ್ಯ ಯೋಜನೆ ಬಂದು ನಿಮ್ಗೆ ಜುಲೈ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಜುಲೈ 1ನೇ ತಾರೀಕಿಂದ ನೀವು ರಾಜ್ಯ ಸರ್ಕಾರದ 10 kg ಅಕ್ಕಿ ತೆಗೆದುಕೊಳ್ಬಹುದು.
ಇದಕ್ಕೇನು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂದ್ರೆ ನಿಮ್ಮ ಹತ್ರ BPL ration card ಇರಬೇಕು, ಜೊತೆಗೆ BPL ration card ಇಲ್ಲ ಅಂದ್ರೆ ಅಂತ್ಯೋದಯ ರೇಷನ್ ಕಾರ್ಡ್ ಇರಬೇಕಾಗುತ್ತೆ. ಇದು ಈ ಯೋಜನೆ conditions. BPL ration card, Antyodaya ration card ಇರಬೇಕು. ಇದ್ದವರಿಗೆ 10 kg ಅಕ್ಕಿ ತಗೊಬೋದು. ಇನ್ನೊಂದು ಶಕ್ತಿ ಗ್ಯಾರಂಟಿ ಯೋಜನೆ. ಈ ಶಕ್ತಿ ಯೋಜನೆ ಮೂಲಕ ಎಲ್ಲಾ ಮಹಿಳೆಯರು ಸರ್ಕಾರಿ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು. ಅಂದರೆ ಎಲ್ಲಾ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಇಬ್ಬರೂ ಕೂಡ ಈ ಸರ್ಕಾರಿ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು. ಈ ಶಕ್ತಿ ಯೋಜನೆಯನ್ನು ನಮ್ಮ ರಾಜ್ಯದಲ್ಲಿ ಜೂನ್ 11ನೇ ತಾರೀಕಿಂದ ಲಾಂಚ್ ಮಾಡಲಾಗುತ್ತದೆ. ಅಂದ್ರೆ ಮಹಿಳೆಯರು ಸರ್ಕಾರಿ ಬಸ್ಸಿನಲ್ಲಿ ಅಂದ್ರೆ KSRTC ಬಸ್ನಲ್ಲಿ, BMTC ಬಸ್ನಲ್ಲಿ ನೀವು ಜೂನ್ 11ನೇ ತಾರೀಕಿಂದ ಉಚಿತವಾಗಿ ಪ್ರಯಾಣ ಮಾಡಬಹುದು. ಅಂದ್ರೆ ಇಲ್ಲೊಂದು ಕಂಡೀಷನ್ಸ್ ಇದೆ. ನೀವು ಸರ್ಕಾರಿ AC ಬಸ್ನಲ್ಲಾಗ್ಲಿ, ರಾಜಹಂಸ ಬಸ್ನಲ್ಲಾಗ್ಲಿ, ಲಕ್ಸುರಿ ಬಸ್ನಲ್ಲಾಗ್ಲಿ, ಸ್ಲೀಪರ್ ಕೋಚ್ ಬಸ್ನಲ್ಲಾಗ್ಲಿ ನೀವು ಪ್ರಯಾಣ ಮಾಡಂಗಿಲ್ಲ. ಅದ್ರಲ್ಲಿ ಹೋಗುವುದಾದ್ರೆ ನೀವು ಟಿಕೆಟ್ ತೆಗೆದುಕೊಳ್ಬಹುದು. ನಾನ್ AC ಬಸ್ಸುಗಳಲ್ಲಿ ಮಾತ್ರ ನೀವು ಉಚಿತವಾಗಿ ಪ್ರಯಾಣ ಮಾಡಬಹುದು. ಅಂದ್ರೆ ಇಡೀ ನಮ್ಮ Karnataka ದಲ್ಲಿ ನೀವು ಎಲ್ಲಾದ್ರೂ ಪ್ರಯಾಣ ಮಾಡಬಹುದು, ಅದಕ್ಕೆ ಟಿಕೆಟ್ ತೆಗೆದುಕೊಳ್ಳಂಗಿಲ್ಲ, ನೀವು ಉಚಿತವಾಗಿ ಪ್ರಯಾಣ ಮಾಡಬಹುದು. ಅಂದ್ರೆ ನೀವು ಬೆಂಗಳೂರಿಂದ ಬೀದರ್ಗೆ ಹೋಗ್ಲಿ, ಮಂಗಳೂರು ಹೋಗ್ಲಿ, ರಾಯಚೂರು ಹೋಗ್ಲಿ, ಕಾರವಾರ ಹೋಗ್ಲಿ, ತುಮಕೂರು ಹೋಗ್ಲಿ, ನೀವು ಉಚಿತವಾಗಿ ನಾನ್ AC ಬಸ್ಸುಗಳಲ್ಲಿ ಪ್ರಯಾಣ ಮಾಡಬಹುದು. AC ಬಸ್ಸಲ್ಲಿ ಹೋಗುವುದಾದ್ರೆ ನೀವು ಟಿಕೆಟ್ ತೆಗೆದುಕೊಳ್ಬೇಕು. ಅಥವಾ ನೀವು ತುಮಕೂರಿಂದ ತಿರುಪತಿಗೆ ಹೋಗೋದಾದ್ರೆ, ಹೈದರಾಬಾದ್ಗೆ ಹೋಗೋದಾದ್ರೆ, ಬೇರೆ ಸ್ಟೇಟಿಗೆ ನೀವು ಎಲ್ಲಾದ್ರೂ ಬೇರೆ ಸ್ಟೇಟಿಗೆ, ನಮ್ಮ Karnataka ಸ್ಟೇಟ್ ಇಂದ ಬೇರೆ ಸ್ಟೇಟ್ಗೆ ಹೋಗೋದಾದ್ರೆ ನೀವು ಟಿಕೆಟ್ ತೆಗೆದುಕೊಂಡು ಹೋಗ್ಬೇಕಾಗುತ್ತದೆ. ಇದು ಕಂಡೀಷನ್ಸ್. ಈ ಸ್ಕೀಮ್ ಬಂದ್ಬಿಟ್ಟು ನಿಮ್ಗೆ ಜೂನ್ 11ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ. ಇನ್ನೊಂದು ಬಂದ್ಬಿಟ್ಟು ಯುವ ನಿಧಿ ಯೋಜನೆ. ಈ ಯೋಜನೆಯ ಮೂಲಕ ನಿಮಗೆ 3000 ರೂಪಾಯಿ ಮತ್ತು 1500 ರೂಪಾಯಿ ಪ್ರತಿ ತಿಂಗಳು ರಾಜ್ಯ ಸರ್ಕಾರವು ನಿಮ್ಮ ಅಕೌಂಟ್ಗೆ ಹಾಕಲಾಗುವುದು. ಯಾರಿಗೆ ಈ ದುಡ್ಡು ಬರುತ್ತೆ ಅಂದ್ರೆ 2022-23ನೇ ವರ್ಷದಲ್ಲಿ ವ್ಯಾಸಂಗ ಮಾಡಿದ ಪಾಸ್ ಆಗಿರುವಂತಹ ನಿರುದ್ಯೋಗಿ ಯುವಕ ಮತ್ತು ಯುವತಿಯರಿಗೆ, ಅಂದ್ರೆ ಡಿಗ್ರಿ ಮಾಡಿರೋಂಥವ್ರಿಗೆ ನಿಮ್ಗೆ 3000 ರೂಪಾಯಿ ಬರುತ್ತೆ. ಡಿಪ್ಲೊಮೊ ಮಾಡಿರೋರ್ಗೆ 1500 ರೂಪಾಯಿ ಬರುತ್ತೆ. ಇದಕ್ಕಾಗಿ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಅವ್ರು ಬಿಟ್ಟಾಗ ನಾನು ಇದ್ರ ರಿಲೇಟೆಡ್ ಆಗಿ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ ನಿಮಗೆ ತಿಳಿಸುತ್ತೇನೆ. ಅಂದ್ರೆ ನೀವು ಪಾಸ್ ಆಗಿ ಒಂದು ವರ್ಷ ಆಗಿರ್ಬೇಕು ಅಂತವರಿಗೆ ಮಾತ್ರ ಈ 3000 ರೂಪಾಯಿ 1500 ರೂಪಾಯಿ ಸಿಗುತ್ತೆ. ಇದು ಯುವ ನಿಧಿ ಯೋಜನೆ. ಇನ್ನು ಪ್ಯಾನ್ ಕಾರ್ಡ್ ಮತ್ತು Aadahr card ಇದ್ದವರಿಗೆ ಹೊಸ ಅಪ್ಡೇಟ್ ಏನಂದ್ರೆ, ಇದೇ ತಿಂಗಳು ಜೂನ್ 30ನೇ ತಾರೀಕು ಕೊನೆಯ ದಿನಾಂಕ. ಏನಕ್ಕಂದ್ರೆ ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು. ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಜೂನ್ 30ರ ಒಳಗಾಗಿ ನೀವು ಲಿಂಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲದಿದ್ದರೆ ನಿಮಗೆ 10,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಇದು ಅಲ್ಲದೆ ನಿಮ್ಮ ಪ್ಯಾನ್ ಕಾರ್ಡ್ ಕೂಡ ಜುಲೈ 1ನೇ ತಾರೀಕಿಂದ ಕ್ಯಾನ್ಸಲ್ ಆಗಬಹುದು. ಮತ್ತೆ ನಿಮ್ಮ ಬ್ಯಾಂಕಿನ ಎಲ್ಲಾ ಕೆಲಸಗಳು ಕೂಡ, ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಎಲ್ಲಾ ಕೆಲಸಗಳು ಕೂಡ ಪ್ಯಾನ್ ಕಾರ್ಡ್ ಬೇಕೇ ಬೇಕಾಗುತ್ತದೆ. ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇಲ್ಲ ಅಂದ್ರೆ ನಿಮ್ಮ ಬ್ಯಾಂಕಿನ ಯಾವ ಕೆಲಸ ಕೂಡ ಆಗುವುದಿಲ್ಲ. ಹಾಗಾಗಿ ನೀವು ಜೂನ್ 30ನೇ ತಾರೀಕು ಒಳಗಾಗಿ ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಕೊಳ್ಬೇಕು. ಈಗ ನೀವು ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಕೊಳ್ಳುವುದಾದರೆ ಈಗ ಫೀಸು 1000 ರೂಪಾಯಿ ಪೇ ಮಾಡಿಬಿಟ್ಟು ನೀವು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಬೇಕಾಗುತ್ತೆ. ಒಂದ್ ವೇಳೆ ನಿಮ್ಮ ಹತ್ರ 2 ಪ್ಯಾನ್ ಕಾರ್ಡ್ ಇದ್ರೆ ಆಗ ನೀವು ಒಂದ್ ಪ್ಯಾನ್ ಕಾರ್ಡ್ನ ಸರೆಂಡರ್ ಮಾಡ್ಬೇಕಾಗುತ್ತೆ. ಇಲ್ಲದಿದ್ರೆ ನಿಮ್ಗೆ 6 ವರ್ಷ ಜೈಲು ಶಿಕ್ಷೆ ಬೀಳುವ ಅವಕಾಶ ಕೂಡ ಇದೆ. ಹಾಗಾಗಿ ಒಂದ್ ವೇಳೆ ಒಬ್ಬ ವ್ಯಕ್ತಿಗೆ 2 ಪ್ಯಾನ್ ಕಾರ್ಡ್ ಇದ್ರೆ ಒಂದು ಪ್ಯಾನ್ ಕಾರ್ಡ್ನ ನೀವು ಸರೆಂಡರ್ ಮಾಡಬೇಕಾಗುತ್ತೆ. ಇನ್ನು ಇವತ್ತು ಎಲ್ಲೆಲ್ಲಿ ಮಳೆ ಬರುತ್ತೆ ಅಂತ ನೋಡೋದಾದ್ರೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂದಿನ 4 ದಿನ ಮಳೆ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಹೌದು, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ಹಾಸನ, ಮೈಸೂರು, ರಾಮನಗರ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಇಂದು ಮತ್ತು ನಾಳೆ ಗುಡುಗು ಸಹಿತ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಇನ್ನು ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ವಿಜಯನಗರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಮುಂದಿನ 4 ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಓಕೆ, ಇನ್ನು PM Kisan ರೈತರಿಗೆ 14ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತದೆ? ಹೌದು, PM Kisan ರೈತರಿಗೆ 14ನೇ ಕಂತಿನ ಹಣ ಜೂನ್ 26ರಿಂದ ಜೂನ್ 30ರ ಒಳಗೆ ರೈತರ ಖಾತೆಗೆ 2000 ರೂಪಾಯಿ ಹಣ ಜಮೆ ಮಾಡಲಾಗುವುದು ಎಂದು ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಇನ್ನು Aadahr card ಇದ್ದವರಿಗೆ ಹೊಸ ಅಪ್ಡೇಟ್ ಏನಂದ್ರೆ, ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು. ಜೂನ್ 14ರವರೆಗೂ ನಿಮಗೆ ಟೈಮ್ ಇರುತ್ತೆ. ಜೂನ್ 14ನೇ ತಾರೀಕುವರೆಗೂ ನಿಮಗೆ ಉಚಿತವಾಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ, ಅಥವಾ ನಿಮ್ಮ ಅಡ್ರೆಸ್ ಚೇಂಜ್ ಮಾಡಬೇಕಂದ್ರೆ, ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡಬೇಕಂದ್ರೆ, ನಿಮ್ಮ ಫೋಟೋ ಚೇಂಜ್ ಮಾಡಬೇಕಂದ್ರೆ, ಏನೇ ಒಂದು ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಕರೆಕ್ಷನ್ ಮಾಡ್ಕೊಳ್ಬೇಕು ಅಂದ್ಕೊಂಡ್ರೆ ಜೂನ್ 14ನೇ ತಾರೀಕುವರೆಗೂ ನಿಮಗೆ ಉಚಿತವಾಗಿರುತ್ತಂತೆ. ನೀವು ಉಚಿತವಾಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಬೋದು. ಯಾವುದೇ ಥರದ್ದು ಫೀಸ್ ಇರುವುದಿಲ್ಲ. ಜೂನ್ 14ರ ನಂತರ ನೀವು ಫೀಸ್ ಪೇ ಮಾಡಿ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದು ಮರಿಬೇಡಿ. Thanks for watching.